ಈ ನೇಗ್ಲಿ ಎಲ್ಲ ಹೊಲಕ್ಕೆ ಹೋಗಿ ಉಳುಮೆ ಮಾಡ್ತಕ್ಕಂಥ ಪದ್ಧತಿ ಈಗೂ ಅದ. ಆದ್ರೆ ಟ್ರ್ಯಾಕ್ಟರ್ಗಳು ಬಂದಾವ. ಹಿಂದಕ್ಕೆ ಗಳೆ ಹೊಡ್ಲಿಕ್ಕೆ ಹೋಗ್ತಿದ್ರು. ಆಗ ಮನ್ಯಾಗ ಗೃಹಿಣಿ ಆದವಳು ಆ ಹೊಲಕ್ಕೆ ಹೋಗಿ ಬರೋದ್ರಾಗ ಅವ ಗಂಡ ಹೇಳಿ ಹೋಗಿರ್ತಾನೆ, ಇಲ್ಲ ನಾನು ನ್ಯಾರಿಗೆ ಹೊಳ್ಳಿ ಮನೆಗೆ ಬರ್ತೀನಿ, ಮನೆಗೆ ಬಂದ ಬಳಕ ಊಟ ಮಾಡ್ತೀನಿ, ಹಾಂ ನಾ ಬರೋದ್ರಾಗ ಕೆಂಪು ಚಟ್ನಿ ಬಿಳಿಜೋಳದ ರೊಟ್ಟಿ ಎಲ್ಲ ಮಾಡಿಡು, ಮೊಸರು ಮಾಡಿಡು ಅಂತೇಳಿ ಹೇಳಿ ಹೋಗ್ಬಿಟ್ಟಿರ್ತಾನೆ. ಆ ಸಂದರ್ಭದಾಗ ಏನಾಗಿರ್ತದೆ ಅಂದ್ರೆ ಆ ತಾಯಿ ಆದವಳು ಹ್ಞೂ ಅಂತೇಳಿ ಹೇಳಿರ್ತಾಳೆ. ಇದ್ರಾಗ ಏನಾಗ್ಯದ ಅಂದ್ರೆ ನಿನ್ನೆ ಸಂಜೆಗೆ ಪ್ರಸಾರ ಆದ ಧಾರಾವಾಹಿಗಳು ಮತ್ತೆ ಹತ್ತರಿಂದ ಪ್ರಸಾರ ಆಗ್ತಿರ್ತವೆ. ಈ ಒಂದು ಗುಂಗಿನಾಗ ಕೂತ್ ಬಿಟ್ಟಿರ್ತಾಳೆ ತಾಯಿ. ಅದಕ್ಕಾಗಿ ಬರ್ತಾನೆ, ಏ ಇಲ್ಲ ಮತ್ತು ಗಳೆ ಹೊಡ್ಕೊಂಡು ಹೈರಾಣಾಗಿ ಬಂದಿರ್ತಾನೆ, ಒಂದು ತತ್ರಾಣಿ ಒಯ್ದಿರ್ತಾನೆ, ತತ್ರಾಣಿ ಒಳಗೆ ನೀರು ಕುಡಿದು ಬರ್ತಾನೆ. ಬರೀ ನೀರು ಕುಡಿದು ಬಂದಿನ ಮತ್ತು ಮಧ್ಯಾಹ್ನ ಮುಂಜಾನೆ ಹೇಳಿ ಹೋಗಿತ್ತು ಮಾಡಿದೇನೋ ಅಂತ. ಇಲ್ರಿ ಒಂದು ಹತ್ತು ಮಿನಿಟ್ ತಡ್ರಿ, ನಾ ಒಂದು ಎರಡು ಸೀಟಿ ಹೊಡೆಯೋದ್ರಾಗ ಬಂದು ನಾ ಮಾಡಿಕೊಡ್ತೀನಿ ಅಂತ ಹೇಳಿ ಸಿಟ್ಟು ಬಂದ್ಬಿಡ್ತದೆ. ಆವಾಗ ಮನೆ ಬಿಟ್ಟು ಹೋಗು, ನಿನ್ನ ಊಟ ಬೇಡ ಏನು ಬೇಡ ಅಂತ ಮನೆ ಬಿಟ್ಟು ಹೋಗ್ತಾನೆ. ಆ ಹೆಣ್ಣು ಜೀವು, ಆ ಹೆಣ್ಣು ಹುಟ್ಟಿದ ಮನೆಗೆ ಕನ್ನಡಿ ಯಾತಕ, ಹೆಣ್ಣು ಸಣ್ಣವಳು ಒಳ ಹೊರಗ ಆಡಿದರ ಕನ್ನಡಿ ಹಂಗ ಹೊಳೆಯೋಳು. ಆ ಹೆಣ್ಣು ಜೀವ ಯಾವ ರೀತಿಯಾಗಿ ವೇದನೆ ಪಡ್ತದೆ ಅಂತಕ್ಕಂಥದ್ದು ಈ ನಾಲ್ಕು ಲೈನ್ದಾಗ ಅದ ಆತ್ಮೀಯರೇ. ಹೆಂಗೆ ಹೇಳ್ತಾರಂದ್ರೆ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಹಕ್ಕಿಗೂಡ ಸೇರೈತೆವ್ವ ಬಾಣ ಚಿಕ್ಕಿ ಮೂಡೈತೆವ್ವ, ಹಕ್ಕಿಗೂಡ ಸೇರೈತೆವ್ವ ಬಾಣ ಚಿಕ್ಕಿ ಮೂಡೈತೆವ್ವ, ಸೂರ್ಯ ಮುಳುಗಿ ಹೋದಾನವ್ವ ಸಂಜೆಯಾಗಿ ಹೋಯಿತವ್ವ, ಸಂಜೆಯಾಗಿ ಹೋಯಿತವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಕೆಂಪು ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪು ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪ ಮಾರಿ ಮಾಡ್ಯಾನವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಕೈಯ ರೊಟ್ಟಿ ತಟ್ಟಿ ಇಟ್ಟೆ ಕೆಂಪ ಚಟ್ನಿ ಕುಟ್ಟಿ ಇಟ್ಟೆ, ಹಾದಿ ಮ್ಯಾಗ ಮನಸ್ಸು ಇಟ್ಟೆ ಹಾಲು ಹೆಪ್ಪು ಹಾಕು ಇಟ್ಟೆ, ಹಾದಿ ಮ್ಯಾಗ ಮನಸ ಇಟ್ಟೆ, ಹಾದಿ ಮ್ಯಾಗ ಮನಸ ಇಟ್ಟೆ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮೋಡ ಹ್ಯಾಂಗ ಹಾಕತೈತಿ ಗಾಳಿ ಹ್ಯಾಂಗ ಬೀಸತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ ಎದಿಯ ಒಳಗ ನಡಗತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ ಎದಿಯ ಒಳಗ ನಡಗತೈತಿ, ಎದಿಯ ಒಳಗ ನಡಗತೈತಿ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಳೆ ರಾಯ ನಿಲ್ಲೋಯಪ್ಪ ನನ್ನ ರಾಯ ಬರ್ತಾನಪ್ಪ, ಮಳೆ ರಾಯ ನಿಲ್ಲೋಯಪ್ಪ, ನನ್ನ ರಾಯ ಬರ್ತಾನಪ್ಪ, ನನ್ನ ಮೊರೆಯ ಕೇಳಪ್ಪ, ಹೆಣ್ಣು ಜನ್ಮ ಸಾಕೋಯಪ್ಪ, ನನ್ನ ಮೊರೆಯ ಕೇಳಪ್ಪ, ಹೆಣ್ಣು ಜನ್ಮ ಸಾಕೋಯಪ್ಪ, ಹೆಣ್ಣು ಜನ್ಮ ಸಾಕೋಯಪ್ಪ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಶಿವ ನಿನ್ನ ಮ್ಯಾಲ ಇಟ್ಟ ವಿಶ್ವಾಸ ಕಳ್ಕೋಬ್ಯಾಡ, ಶಿವ ನಿನ್ನ ಮ್ಯಾಲ ಇಟ್ಟ ವಿಶ್ವಾಸ ಕಳ್ಕೋಬ್ಯಾಡ. ಮಾರಾಯ ಮನಿಗೆ ಬರಲಿ ಮರು ದಿವಸ ಒಡಿತೀನಿ ಕಾಯ, ಮಾರಾಯ ಮನಿಗೆ ಬರಲಿ ಮರುದಿನ ಒಡಿತೀನಿ ಕಾಯ, ಮರುದಿನ ಒಡಿತೀನಿ ಕಾಯ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ.